ಬಹುಶಃ ಮುಂದಿನ ದಿವಸ ಕೂಡ ಶ್ರೀನಿವಾಸಪುರ ಮೀಸಲಾದ ಕ್ಷೇತ್ರ ಆಗಿರ್ತಕ್ಕಂಥ ಮುನ್ಸೂಚನೆ. 45 ವರ್ಷಗಳ ಸುದೀರ್ಘ ರಾಜಕಾರಣದಲ್ಲಿ ಇವರಿಬ್ಬರದೇ ಆಗಿತ್ತು. ಅದು ಬದಲಾವಣೆ ಜಗದ್ ನಿಯಮ ಅಂತ ಹೇಳೋದು ತುಂಬ ಸಂತೋಷ ದಿವಸ ಅಂತ ಹೇಳ್ಬೋದು. ಸುಮಾರು 1.5 ವರ್ಷಗಳ ನಂತರ ನನ್ನ ತಾಲೂಕಿನ ಇಂಥ ಸುದೈವ ನಮಗೆ ಈ ಥರ ಸಿಕ್ಕಿರ್ತಕ್ಕಂಥ ದಿನ. ಇವತ್ತು ಮುಳಬಾಗಿಲಲ್ಲಿ ಮಾನ್ಯ ನಮ್ಮ ಶಾಸಕರ ಜೊತೆ ಕೂಡಿ ಏನು ಇವತ್ತು ನಮ್ಮ ಅಂಬೇಡ್ಕರ್ ಸಾಹೇಬರ 68ನೇ ಪರಿನಿರ್ವಾಣ ಕಾರ್ಯಕ್ರಮವನ್ನು ಇವತ್ತು ನನ್ನ ತಾಲೂಕಿನಲ್ಲಿ ನಿಮ್ಮೆಲ್ಲರ ಮುಖೇನವಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡೋ ಮುಖಾಂತರವಾಗಿ ಇವತ್ತೇನು ಆಚರಣೆ ಮಾಡ್ತಾ ಇದ್ವಿ. ತುಂಬ ಸಂತೋಷ ಆಗ್ತಾಯಿದೆ. ತಮ್ಮ ಆದರ್ಶಗಳನ್ನು, ಅವ್ರು ಬಿಟ್ಟೋಗಿರ್ತಕ್ಕಂಥ ಆದರ್ಶಗಳನ್ನು ನಾವು ಅದನ್ನು ಪರಿಪಾಲನೆ ಮಾಡಿಕೊಂಡು ಮುಂದುವರ್ಸ್ತಕ್ಕಂಥ ಕರ್ತವ್ಯ ನಾವೇನು ನಿರ್ವಹಿಸ್ತಾ ಇದ್ದೀವಿ. ಏನೋ 14 ಏಪ್ರಿಲ್ 14 ಬಂದಾಗೋ ಇಲ್ಲ ಈ ಥರ ದಿನ ಬಂದಾಗೋ ಅಂಬೇಡ್ಕರ್ ನೆನೆಸ್ಕೊಳ್ತಕ್ಕಂಥ ದಿನ ಅಲ್ಲ. ಅವ್ರು ಬಿಟ್ಟೋಗಿರ್ತಕ್ಕಂಥ ಕೆಲವು ಆದರ್ಶಗಳನ್ನು ನಾವು ಪರಿಪಾಲನೆ ಮಾಡಿದಾಗ ನಮ್ಮ ಆದ್ಯ ಕರ್ತವ್ಯ ಆಗ್ತದೆ. ಬಹುಶಃ ಇಲ್ಲಿ ಬಂದಾಗ ನನಗೆ ಎಲ್ಲೋ ಒಂದು ಕಡೆ ಖುಷಿ ಆಯಿತು. ಇದಕ್ಕೆ ನಾನು ಕೂಡ 1 ಲಕ್ಷ ರೂಪಾಯಿ ಹಣ ಸಹಾಯ ಮಾಡಿದ್ದೆ. ನಾನು ಮೊನ್ನೆ ಕೌನ್ಸಿಲರ್ ಶ್ರೀನಿವಾಸಣ್ಣ ಇದ್ದಾಗ ನಮ್ಮ ಶಂಕರ್ ಅವ್ರ ಮುಖಾಂತರವಾಗಿ ಇದಕ್ಕೆ ನಾನು ಹಣ ಸಹಾಯ ಮಾಡಿದ್ದೆ. ಯಾವತ್ತೂ ನಾನು ಬಂದಿರಲಿಲ್ಲ. ಇವತ್ತು ಅಚಾನಕವಾಗಿ ನನ್ನ ತಾಲೂಕಿಗೆ ನಾನು ಯಾವುದೋ ಕಾರ್ಯಕ್ರಮ ಬಂದಾಗ ಸಾಹೇಬ್ರು ಹೇಳಿದ್ರು ಇವತ್ತು ಮಾಡೋಣ ಅಂತ ಬಂತು. ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಕರ್ಕೊಂಬಂದಿರ್ಬೇಕಂತ ನನಗೆ ಅನಿಸ್ತಾ ಇದೆ. ಸೊ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಇವತ್ತು ಶುಭಾಶಯ ತಿಳಿಸ್ತಾ, ಮುಂದಿನ ದಿವಸದಲ್ಲಿ ಮೀಸಲಾತಿ ಕ್ಷೇತ್ರದಿಂದ ಏನು ಮುಳಬಾಗಿಲು ಮತ್ತು KJ ಮತ್ತು ಬಂಗಾರಪೇಟೆ ಇದೆ, ಬಹುಶಃ ಮುಂದಿನ ದಿವಸ ಕೂಡ ಶ್ರೀನಿವಾಸಪುರ ಮೀಸಲಾತಿ ಕ್ಷೇತ್ರ ಆಗಿರ್ತಕ್ಕಂಥ ಮುನ್ಸೂಚನೆ ಕಾಣ್ತಾ ಇದೆ. ತಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಸೊ ಏನು ಮುಂದೆ ರಿಸರ್ವೇಷನ್ 33% ಬಂದಾಗ ಬಹುಶಃ ಮುಳಬಾಗಲ್ ತಾಲೂಕು ಕೂಡ ಇದನ್ನು ಮೀಸಲಾತಿ ಆಗೋ ಕ್ಷೇತ್ರ ಸಂಭವ ಕಾಣಿಸ್ತಾ ಇದೆ. ಸೊ ಅದ್ರ ಮುಖಾಂತರವಾಗಿ ಎಲ್ರಿಗೂ ಒಳ್ಳೇದಾಗ್ಲಿ. ಬಹುಶಃ ಬರೀ 45 ವರ್ಷಗಳ ಸುದೀರ್ಘ ರಾಜಕಾರಣದಲ್ಲಿ ಇವರಿಬ್ಬರದೇ ಆಗಿತ್ತು. ಅದು ಬದಲಾವಣೆ ಜಗದ್ ನಿಯಮ ಅಂತ ಹೇಳೋದು ಸುಳ್ಳಾಗ್ಲಾರ್ದು. ಆಕ್ಚುಲಿ ಮೀಸಲಾತಿ ಕ್ಷೇತ್ರ ಆಗಿದ್ದು ಮುಳಬಾಗಲ್ಲು ಅಲ್ಲ, ಶ್ರೀನಿವಾಸಪುರ. ಇದನ್ನ ಯಾಮಾರಿಸ್ಬಿಟ್ಟು ಮುಳಬಾಗ ಹಾಕ್ಬಿಟ್ರು ಅದಲ್ವಾ?
ಇಲ್ಲ ಇಲ್ಲ, ತಪ್ಪದು,
ಸೊ ಅದರಿಂದ ಮುಂದಿನ ದಿವಸ ಕೂಡ ಈ ಕ್ಷೇತ್ರದ ಜನ ಕೂಡ
ತಪ್ಪದು, ತಪ್ಪದು. ನನಗೆ ಟೋಪಿ ಹಾಕಿದ್ರು, ನಾನು ಟೋಪಿ ಸರಿಪಡಿಸಿದೆ,
ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ. ಇದಕ್ಕೆ ಇಬ್ರು ಒಂದಾಗಿ ಡೆಲ್ಲಿಗೆ ಹೋಗಿ ಸರಿಪಡಿಸ್ಕೊಂಡ್ ಬಂದ್ರು ಅಂತ ಮಾಹಿತಿ ಕೂಡ ನನಗಿದೆ.
ಟೋಪಿ ಸರಿಪಡಿಸಿದೆ. ಬೇರೆ ಯಾರನ್ನ ಕೇಳ, ನಮ್ಮ ಅಂಜು ಪರಿಸ್ಥಿತಿ ಕೇಳಿ ಗೊತ್ತಾಗುತ್ತೆ.
ಸೊ ಅದರಿಂದ ಮುಂದಿನ ದಿವಸ ಕೂಡ ಮೀಸಲಾತಿ ಕ್ಷೇತ್ರ ಬಂದಾಗ ನನ್ನ ಕ್ಷೇತ್ರಕ್ಕೆ ಕೂಡ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ.
ಇವತ್ತು ನಮ್ಮ
ಅಂಬೇಡ್ಕರ್ ಭವನ ಕಟ್ಟಲಿಕ್ಕೆ 2 ಎಕರೆ ಜಮೀನಿಂದ ಅಲಾಟ್ಮೆಂಟ್ ಆಗಿ ನಾಗದೇನಹಳ್ಳಿ ಹತ್ರ ನನಗೆ ಮಾಹಿತಿ ಬಂದಿದೆ. ಸರ್ವೆ ನಂಬರ್ ಸಮೇತವಾಗಿ ನನಗೆ ಬಂದಿದೆ. ಸೊ ಮುಂದಿನ ದಿವಸ ಎಲ್ಲ ನಾಯಕರು ಒಗ್ಗೂಡಿ, ಆ ಜಾತಿ ಈ ಜಾತಿ ಅಂದಿನ ಎಲ್ಲ ಜಾತಿಗಳು ಒಗ್ಗೂಡಿ, ಎಲ್ಲ ಸಂಘಟನೆ ಕೂಡ ಒಗ್ಗೂಡಿ ಖಂಡಿತವಾಗ್ಲೂ ಅಂಬೇಡ್ಕರ್ ಭವನ ಕಟ್ಟಲಿಕ್ಕೆ ಮುಂದಾಗಿ
ಅಂಬೇಡ್ಕರ್ ಭವನ ಇಲ್ಲಿ ರಿಸರ್ವ್ ಆಗಿದೆ ಬಿಡಮ್ಮ.
ರಿಸರ್ವ್ ಆಗಿದೆ ಮುಂದೆ ಹೋಗಿ. ಸೊ ಖಂಡಿತವಾಗಿ ನನ್ನ ಕೈಲಾದ ಕೂಡ ಹಣ ಸಹಾಯ ನಾನು ಮಾಡಲಿಕ್ಕೆ ನಾನು ರೆಡಿ ಇದ್ದೀನಿ.
ಇಲ್ಲಿ ಒಳ್ಳೆ ಡಿಗ್ರಿ ಹಾಸ್ಟೆಲ್ ಟೌನ್ ಅಲ್ಲ.
ನಾನೇ ಮೊನ್ನೆ ಇಂಟಿಮೇಟ್ ಮಾಡಿ ಥರ ಆಗಿದೆ ಅಂತ ನಾನು ಕೂಡ ನನ್ನ ಸ್ವಂತ ಹಣದಿಂದ ಕೊಡ್ಲಿಕ್ಕೆ ಕೂಡ ನಾನು ಸಹಾಯ ಮಾಡ್ಲಿಕ್ಕೆ ಕೂಡ ರೆಡಿ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ.